ನಮಸ್ಕಾರ, Dhrisha jothe Mathu kathe Kannada podcast ಚಾನೆಲ್ಗೆ ಸ್ವಾಗತ. ನಮಸ್ಕಾರ.
ನಮಸ್ತೆ.
ಸ್ಕಂದಮಾತ ಅನ್ನೋದು ಐದನೇ ದಿನ ನಾವು ಐದನೇ ಅವತಾರ ದೇವಿಯ ರೂಪ ನಾವು ಪೂಜಿಸುವಂಥದ್ದು ಸ್ಕಂದಮಾತ.
ಹೌದು ಹೌದು. ಹಾಂ ಹಾಂ. ಸೊ ಅದೇ ಐದನೇ ದಿನ ತಾಯಿ ಅಂದರೆ ತಾಯಿಯ ಫಿಸಿಕಲ್ ಆಗಿ ತಾಯಿಯಾಗಿದ್ದ ಘಟ್ಟವನ್ನು ನಾವು ಇದು ಮಾಡ್ತೀವಿ.
ಹ್ಮ್ ಹ್ಮ್
ಅಂದರೆ ಸ್ಕಂದಮಾತ. ಅದರದ್ದು ಐಕೊನೋಗ್ರಫಿ ಬಂದು ಸಿಮಿಲರ್ ಇದೆ, ಏನು ಕೂಷ್ಮಾಂಡ ದೇವಿಯ ಸಿಮಿಲರ್ ಇದೆ.
ಹ್ಮ್
ಈ ಸರಿ ಹನಿ ಪಾಟ್ ಬದಲಿಗೆ ಕೈಯಲ್ಲಿ ಸ್ಕಂದ, ಸ್ವತಃ ಕಾರ್ತಿಕೇಯ ಇರ್ತಾನೆ.
ಸ್ಕಂದ ಕಾರ್ತಿಕೇಯ ಇರುವಂಥದ್ದು.
ಅಂದರೆ ತಾಯಿ ಮತ್ತು ಒಂದು ನವಜಾತ ಶಿಶು ಎರಡನ್ನು ಸೇರಿಸಿ ಪೂಜಿಸೋದು
ಹ್ಮ್ ಹ್ಮ್
ಐದನೇ ದಿನ. ಅದನ್ನು ಸ್ಕಂದಮಾತ ಅಂತ ಹೇಳ್ತೀವಿ.
ಹ್ಮ್
ಇದು ತಾಯಿಯಾಗಿದ್ದ ಘಟ್ಟ. ಅಂದರೆ ಪಾರ್ವತಿ ದೇವಿ ತಾಯಿಯಾಗಿದ ಆ ಟೈಮ್ನ ನಾವು ಸಂಭ್ರಮಿಸ್ತಾ ಇದ್ದೀವಿ, ಆಚರಿಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಕೂಡ ಐದನೇ ದಿನ ಯಾರ್ಯಾರಿಗೆ ಮಕ್ಕಳ ಈ ಪ್ರಾಬ್ಲಮ್ಸ್ ಇರುತ್ತೋ, ಮಕ್ಕಳಾಗಬೇಕು ಅಂತಿರ್ತಾರೋ ಅವರು ಐದನೇ ದಿವಸ ಉಪವಾಸ ಮಾಡಿ.
ಹ್ಮ್ ಹ್ಮ್
ನೀವು 9 ದಿವಸ ಮಾಡೋದು ಒಳ್ಳೆಯದು, ಆಗಲಿಲ್ಲ ಅನ್ನೋರು ಐದನೇ ದಿವಸ ಪರ್ಟಿಕ್ಯುಲರ್ ಆಗಿ ಉಪವಾಸ ಮಾಡಿ ಸಂಕಲ್ಪ ಮಾಡಿ ಅವತ್ತಿನ ನಿಮ್ಮ ಆಚರಣೆಗಳಿಗೆ ತಕ್ಕನ ಪೂಜೆ ಮಾಡಿದ್ರೆ ಅದು ಕೂಡ ತುಂಬ ಯೂಸ್ಫುಲ್, ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಇದು ತಾಯಿತನಕ್ಕೆ ಸಂಬಂಧಪಟ್ಟಿದ್ದು.
ಹ್ಮ್ ಆ ಒಂದು ಶುಭ ಲಾಭ ಸಿಗುತ್ತೆ ಆವತ್ತಿನ ದಿನ ಪೂಜೆ ಮಾಡೋದ್ರಿಂದ, ಐದನೇ ದಿನ ಪೂಜೆ ಮಾಡೋದ್ರಿಂದ.
ಹೌದು ಹೌದು ಹೌದು. ಆಮೇಲೆ ಯಾರ ಮನೆಯಲ್ಲಿ ಮಕ್ಕಳಿರ್ತಾರೆ, ನವಜಾತ ಶಿಶುಗಳು, ಒಂದು ವರ್ಷಕ್ಕೆ ಕಡಿಮೆ ಪಟ್ಟವರು, ಅವ್ರು ಮತ್ತೆ ಮತ್ತೆ ಕಾಯಿಲೆ ಬೀಳೋದು ಈ ಥರದ್ದು ಏನಾದ್ರು ಪ್ರಾಬ್ಲಮ್ ಇದ್ದರೆ ಅವರು ಕೂಡ ಇದು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಇವತ್ತಿನ ಪೂಜೆ ಅಥವಾ ಏನು ಉಪವಾಸ ಇದೆ, ನಿಮ್ಮ ನಿಮ್ಮ ನಂಬಿಕೆ ಭಕ್ತಿಗೆ ತಕ್ಕಂತೆ ಆಚರಣೆ ಮಾಡಿದ್ರೆ ಅದೆಲ್ಲ ಅನುಕೂಲ ಆಗುತ್ತೆ ಅಂತ ನಂಬಿಕೆ.
ಸ್ನೇಹಿತರೆ, ನಮ್ಮ Dhrisha jothe Mathu kathe Kannada podcast ಚಾನಲ್ಗೆ ನೀವೇನಾದರೂ ಮೊದಲನೇ ಬಾರಿ ಬರ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ಹಾಗೆಯೇ bell icon press ಮಾಡಿ, ನಮ್ಮ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಹಾಗೆಯೇ ನಮ್ಮ ಬೇರೆ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮಲ್ಲೇನಾದರೂ ಕ್ವಶನ್ಸ್ ಇದ್ದರೆ ಅಥವಾ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಇನ್ನೊಂದು ವಿಶೇಷ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.